ಎಲ್ಲರಿಗೂ ನಮಸ್ಕಾರ ರೀ. Welcome to my YouTube channel Danu Creations. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ರೆಸಿಪಿ ಏನಂದ್ರೆ ರೀ, ಸಾಬುದಾನಿ ಸಂಡ್ಗಿ ಹೇಗೆ ಮಾಡೋದಂತ. ಅಂದರೆ ಸಬ್ಬಕ್ಕಿ ಸಂಡ್ಗಿ ಮಾಡೋಕ್ಕೆ ಇಂಗ್ರೀಡಿಯೆಂಟ್ಸ್ನ ಬೇಗ ಬೇಗ ನೋಟ್ ಮಾಡ್ಕೊಳ್ಳಿ. ಸೊ ಈ ಬೇಸಿಗೆ ಕಾಲದಲ್ಲಿ ಎಲ್ಲರ ಮನೆಯಲ್ಲೂ ಸಂಡ್ಗಿ ಹಪ್ಪಳ ಎಲ್ಲರೂ ಮಾಡ್ತಾರೆ. ಸೊ ಅದೇ ಥರ ನಮ್ಮ ಮನೆಯಲ್ಲೂ ಕೂಡ ಸಾಬುದಾನಿ ಸಂಡ್ಗಿ ಮಾಡೋಣ ಅಂಥೇಳಿ ತಯಾರಿ ಮಾಡ್ಕೊಂಡ್ವಿ ರೀ. ಸೊ ಸಾಬುದಾನಿನ ಹಿಂದಿನ ದಿವಸನೇ ನೀರು ಹಾಕಿಬಿಟ್ಟು ನೆನೆ ಇಟ್ಕೊಂಡಿದ್ವಿ. ಅಂದರೆ ಬೇಗ ನೆಕ್ಸ್ಟ್ ಡೇ ಮಾರ್ನಿಂಗ್ ಮುಂಜಾನೆನೇ ಸಂಡ್ಗಿ ಮಾಡೋಣ ಅಂಥೇಳಿ ನೆನೆಸಿಟ್ಕೊಂಡಿದ್ವಿ. ಸೊ ಮೊದಲನೇದಾಗಿ ಸಾಬುದಾನಿ ನೆನೆಸಿಟ್ಕೊಂಡಿರೋ ಸಾಬುದಾನಿ ತೊಗೊಂಡೇವ್ರಿ. ಆಮೇಲೆ ಜೀರಿಗೆ ತೊಗೊಂಡೇವ್ರಿ, ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇವ್ರಿ. ಸೊ ಇದಿಷ್ಟು ಸಂಡ್ಗಿ ಮಾಡೋಕೆ ಬೇಕಾಗಿರುವ ಸಾಮಗ್ರಿಗಳು. ನೀವು ಖಾರ ಚಟ್ನಿ ಹಾಕೋದಿದ್ರೆ ನೀವು ಖಾರನೂ ಹಾಕ್ಕೋಬೋದು ರೀ. ಬಟ್ ನಾವು ಸಪ್ಪಿದ ಈ ಥರನ ಸಂಡ್ಗಿ ಇಷ್ಟಪಡ್ತೇವೆ ರೀ, ಅದಕ್ಕೆ ನಾವು ಈ ಥರನ ಮಾಡ್ತಾಯಿರೋದು. ಈಗ ಗ್ಯಾಸ್ ಮೇಲೆ ಒಂದು ದೊಡ್ಡ ಡಬ್ರಿ ಇಟ್ಟೇವ್ರಿ. ಅದಕ್ಕೆ ಅರ್ಧದಷ್ಟು ನೀರು ಹಾಕಿಟ್ಕೊಂಡೇವ್ರಿ. ಆಲ್ರೆಡಿ ಗ್ಯಾಸ್ ಆನ್ ಮಾಡೇವ್ರಿ. ಇದಕ್ಕೆ ಉಪ್ಪು ಹಾಕೋತಾ ಇದ್ದೀವಿ ರೀ. ಉಪ್ಪು ಈಗ ಹಾಕ್ರಿ, ಮತ್ತು ನಿಮ್ಗೆ ಅದು ಸಾಬುದಾನ ಎಲ್ಲ ಕುದಿಯಬೇಕಾರೆ ಟೇಸ್ಟ್ ನೋಡಿರಿ. ಜಾಸ್ತಿ ಇತ್ತಂದ್ರೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಕಡಿಮೆನೇ ಇರ್ಬೇಕು ರೀ. ಯಾಕಂದ್ರೆ ಬಿಸ್ಲಿಗೆ ಒಣಗಿದ ಮೇಲೆ ಸಂಡ್ಗಿ ಉಪ್ಪು ಜಾಸ್ತಿ ಆಗ್ತೈತೆ ರೀ. ಅದಕ್ಕೆ ಇದಕ್ಕೆ ಹಿಂಗೆ ಹಾಕ್ಕೊತಾ ಇದ್ದೇವೆ ರೀ. ಇದಕ್ಕೆ ಹಿಂಗೆ ಹಾಕ್ಕೊಂಡ್ವಿ ರೀ. ಇದು ಸ್ವಲ್ಪ ಚೆನ್ನಾಗಿ ಕುದಿಯಾಕೆ ಬಿಡ್ಬೇಕು ರೀ. ಈಗ ಜೀರಿಗೆ ಹಾಕ್ಕೋಬೇಡ್ರಿ. ಈಗ ಜೀರಿಗೆ ಹಾಕ್ಕೊಂಬಿಟ್ರಂದ್ರೆ ಅದು ಕಲರ್ ಬಿಟ್ಬಿಡ್ತೈತೆ ರೀ. ಕುದ್ದು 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 ನೀರಿನಾಗ ಜೀರಿಗೆದು ಕಲರ್ ಬಿಡ್ತೈತೆ ರೀ. ಆವಾಗ ಸಂಡ್ಗಿ ಬೆಳ್ಳಗೆ ಬದ್ಲಿ ಕಂದ ಬಣ್ಣ ಬರ್ತೈತೆ ರೀ, ಅಂದ್ರೆ ಬ್ರೌನ್ ಕಲರ್ ಬರ್ತೈತೆ ರೀ. ಸೊ ಬ್ಯಾಡ್ರಿ, ಬೇಡ, ಈಗ ಹಾಕಕ್ಕೆ ಹೋಗ್ಬೇಡ್ರಿ ಜೀರಿಗೆನ. ಈಗ ಚೆನ್ನಾಗಿ ಕುದಿಯಾಕತ್ತೈತೆ ನೋಡಿರಿ. ಪಳ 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 ಅಂತ ಕುದಿಬೇಕ್ರಿ. ಈ ಕುದಿಯೋ ಟೈಮ್ನಾಗ ಏನು ನೆನೆಸಿಟ್ಕೊಂಡ್ರೆ ಸಾಬುದಾನಿ ಐತಲ್ರಿ, ಅದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತ ಹಾಕ್ತೇವ್ರಿ. ಕೈಯಾಡ್ಸ್ಕೋತ ಹಾಕ್ಬೇಕು ನೋಡಿರಿ. ಕೈಯಾಡ್ಸಾತ್ವಿ, ಹಾಕ್ಕೊಂತ ಕೈಯಾಡಿಸ್ಬೇಕ್ರಿ. ಇದು ಚೆನ್ನಾಗಿ ಕುದಿಬೇಕ್ರಿ ಅದು. ಈಗ ಹೆಂಗಿದ್ರು ಅದು ನೆಂದಾದ್ಮೇಲೆ ಮೆತ್ತಗಾಗೈತೆ ರೀ ಆಲ್ರೆಡಿ ಸಾಬುದಾನಿ. ಆದ್ರೆ ಬೆಂದರೆ ಇನ್ನೂ ಸ್ವಲ್ಪ ಗಂಜಿ ಥರ ಬಿಟ್ಕೋತೈತೆ ರೀ. ಅಲ್ಲಿ ತನಕ ಚೆನ್ನಾಗಿ ಕುದಿಬೇಕದು. ಪಳ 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 ಕುದಿಬೇಕದು. ಅಂದ್ರೆ ನೋಡ್ತಿರ್ಬೇಕ್ರಿ, ಜಲ್ಲಿ ಜಲ್ಲಿ ಥರ ಕಾಣತೈತಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ವಿ ರೀ ನಾವು, ಸ್ವಲ್ಪ ಗಟ್ಟಿ ಆಗತೈತಿ ಅಂಥೇಳಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ವಿ ರೀ. ನೀವು ಅಷ್ಟೇ ರೀ, ಗಟ್ಟಿ ಆಗತೈತೆ ಅಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೋದು ರೀ, ಪ್ರಾಬ್ಲಮ್ ಇಲ್ಲ. ಈಗ ನೋಡಿರಿ ಎಷ್ಟು ಜಲ್ಲಿ ಜಲ್ಲಿ ಥರ ಕಾಣತೈತೆ ಅದು. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಅದು. ಸೊ ಎಷ್ಟು ಗಂಜಿ ಥರ ಆಗ್ತೈತಲ್ರಿ, ಆವಾಗ ಮಾಡೋಕೆ ರೆಡಿ ಇದೆ ಅಂತ ಅರ್ಥ ರೀ. ಅದು ಇನ್ನೂ ಕುದಿಬೇಕ್ರಿ ಅದು. ಕುದಿಲ್ರಿ ಅದು ಚಂದಗೆ. ಸ್ವಲ್ಪ ಪ್ಲೇಟ್ ತಾಟ್ ಮುಚ್ಚಿಟ್ಟಾರನ್ರಿ ಅದ್ರ ಮೇಲೆ, ಡಬ್ರಿ ಮೇಲೆ ತಾಟ್ ಮುಚ್ಚಿಡೋಣ ಒಂದು ಸ್ವಲ್ಪ ಹೊತ್ತು ಕುದ್ಯಾಕ. ನೋಡಿರಿ, ತಾಟ್ ಮುಚ್ಚೋದ್ರಿಂದ ಒಂದು ರೀ ಬೇಗ ಕುದಿತೈತೆ ರೀ. ಎರಡನೇದು ಏನು ಬೀಳಂಗಿಲ್ಲ ರೀ, ಅದಕ್ಕೆ ಮುಚ್ಚೋದ್ರಿ ಅದನ್ನು ತಾಟನ್ನ. ಈಗ ಚೆನ್ನಾಗಿ ಓಕೆ, ಈಗ ಆಗೈತೆ ರೀ ನೋಡಿರಿ. ಇನ್ನೂ ಸ್ವಲ್ಪ ಕುದಿಯಾತೈತೆ ರೀ ಅದು. ಆದಂಗೆ ರೀ ಇದು. ಆದ್ರೆ ಇನ್ನೂ ಸ್ವಲ್ಪ ನೋಡಿರಿ, ಹಾಂ, ಹಿಂಗೆ ಕುದಿಬೇಕು ನೋಡಿರಿ. ಎಷ್ಟು ಪಳ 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 ಅಂತ ಕುದಿಯಾತೈತಿ. ಇದು ಆಲ್ರೆಡಿ ಸ್ವಲ್ಪ ಗಂಜಿ ಗಂಜಿ ಥರ ಕಾಣತೈತೆ ರೀ ಈಗ. ಇದು ಆಗೈತೆ ರೀ ಈಗ. ಈ ಟೈಮ್ನಾಗ, ಈ ಸಮಯದಾಗ ಜೀರಿಗೆ ಹಾಕ್ಕೋಬೇಕ್ರಿ ನಾವು. ಜೀರಿಗೆ ಹಾಕೊಳತ್ತೇವೆ ನೋಡಿರಿ. ಏನಿಲ್ಲ ಅಂದರೂ ಒಂದೆರಡು ಚಮಚಷ್ಟು ಜೀರಿಗೆ ಹಾಕ್ಕೊಂತೀವಿ ರೀ. ಅಂದ್ರೆ ಅದ್ರಾಗ ಟ್ರಾನ್ಸ್ಪರೆಂಟ್ ಆಗಿರ್ತೈತೆ ರೀ ಅದು ಶಾಣ್ಗಿ, ಬರೀ ಜೀರಿಗೆ ಕಾಣ್ತಿರ್ತೈತೆ ರೀ ನಡುವೆ ನಡುವೆ. ಮಸ್ತ್ ರುಚಿ ಇರ್ತೈತೆ ರೀ ಅದು. ಕರ್ದಾಗೂ ಇಲ್ಲ ಕರ್ದಾಗೂ ತಿನ್ನುವಾಗ ಅದು ರುಚಿ ಚೆನ್ನಾಗಿ ಕೊಡ್ತೈತೆ ರೀ ಮಧ್ಯದಲ್ಲಿ ಜೀರಿಗೆ. ಸೊ ಜೀರಿಗೆ ಹಾಕ್ಕೋಬೇಕು ನೀವು. ನಿಮಗೆ ಬೇಕಂದ್ರೆ ಖಾರ ಬೇಕಂತಂದ್ರೆ ಹಸಿಮೆಣ್ಸಿನ್ಕಾಯಿ ಖಾರನೂ ಹಾಕ್ಕೋಬೋದು ರೀ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ಜಜ್ಜಿಬಿಟ್ಟು ಇದಕ್ಕೆ ಹಾಕ್ಕೋಬೋದು ನೀವು. ನಾವು ಹಿಂಗೆ ಉಪ್ಪೊಂದು ಸೇರ್ತೈತೆ ರೀ, ಜೀರಿಗೆ ಉಪ್ಪು ಇರೋದು, ಅದಕ್ಕೆ ನಾವು ಈ ಥರ ಮಾಡ್ಕೊಳತ್ತೀವಿ. ತುಂಬ ಜನ ಖಾರ ಗೀರ ಎಲ್ಲ ಹಾಕ್ಕೋತಾರೆ ರೀ. ನಿಮ್ಗೆ ಹೆಂಗೆ ಬೇಕೋ ನೀವು ಆ ಟೇಸ್ಟ್ ಮೇಲೆ ಹಾಕ್ಕೋಬೋದು. ಇದು ಈಗ ಆಗೈತೆ ರೀ. ಜೀರಿಗೆ ಹಾಕೊಂಡ್ಮೇಲೆ ಸ್ವಲ್ಪ ಕುದ್ದಾದ್ಮೇಲೆ ತಾಟ್ ಮುಚ್ಚಿಬಿಟ್ಟು ಆಫ್ ಮಾಡಿದ್ವಿ ರೀ. ಈಗ ನಾವು ಟೆರೆಸ್ ಮೇಲೆ ಬಂದ್ವಿ ರೀ. ಮ್ಯಾಲೆ ಟೆರೆಸ್ ಮೇಲೆ ಬಂದ್ವಿ. ನಾವು ಮುಂಚೆ ಚಾಪಿ ಹಾಕಿಬಿಟ್ಟು ಮ್ಯಾಲೆ ಒಂದು ದಪ್ಪಂದು ಪ್ಲಾಸ್ಟಿಕ್ ಕವರ್ ಶಾಣ್ಗಿಗಂತನ ನಾವು ಮನ್ಯಾಗ ಇಟ್ಕೊಂಡೇವೆ ರೀ. ಆ ಪ್ಲಾಸ್ಟಿಕ್ ಕವರ್ ಹಾಕಿಬಿಟ್ಟು ಚಂದಗೆ ಹಸಿ ಅರ್ಬಿಂದ ಒರ್ಸೇವ್ರಿ. ಒರೆಸಿ ಒಂದು ಸ್ವಲ್ಪ ಎಣ್ಣೆ ಅಂಟ್ಕೋಬಾರ್ದಲ್ರಿ, ಎಣ್ಣೆನ ಸ್ವಲ್ಪ ಭಾಳ ಅಲ್ಲ, ಈಗೇನು ನೀವು ಜಾಸ್ತಿ ಹಾಕೋದಲ್ಲ ಎಣ್ಣೆ. ಇದೇನು ತಾಲಿಪಟ್ಟು ಗಿಲಿಪಟ್ಟೆಲ್ಲ ಹಚ್ಚಬೇಕಾದ್ರೆ ಮಾಡ್ತವಲ್ಲ, ಹಂಗೆ ಎಣ್ಣೆ ಹಚ್ಚಂಗಿಲ್ಲ. ಸ್ವಲ್ಪ ಎಣ್ಣೆ ತೊಗೊಂಡು ಎಲ್ಲ ಕಡೆ ಹಚ್ಕೋಬೇಕ್ರಿ ಅದನ್ನು, ಅಂಟ್ಕೋಬಾರ್ದು ಅಂಥೇಳಿ, ಚೆನ್ನಾಗಿ ಬಿಡ್ಕೊಂಡು ಬರಲಿ ಅಂತ. ಈಗ ಚಮಚೆಯಿಂದ ನೋಡ್ರಿ, ಅದು ಜೀರಿಗೆ ಆಮೇಲೆ ಹಾಕಿದ್ರು ಕಲರ್ ಹೆಂಗಾಗೈತಿ ಈಗ. ಸೊ ಈಗ ಒಂದೊಂದು ಚಮಚೆಯಿಂದ ಹಿಂಗೆ ಹಾಕ್ಕೊಂತ ಹೊಂಟೇವ್ರಿ, ಅಗಲ್ ಮಾಡ್ಕೊತ. ಒಂದೇ ಚಮಚ ರೀ, ನಮ್ಗೆ ಎಷ್ಟು ಸೈಜ್ ಬೇಕಲ್ಲ. ನೀವು ಕೆಲವ್ರು ದೊಡ್ಡದು ಹಪ್ಪಳದ ಥರ ಮಾಡ್ತಾರೆ, ಕೆಲವ್ರು ಸಣ್ಣದು ಮಾಡ್ತಾರೆ. ನಮ್ಗೆ ಇಷ್ಟು ಸೈಜ್ ಬೇಕು ರೀ. ಅದಕ್ಕೆ ನಾವು ಒಂದೊಂದು ಚಮಚೆ ಒಂದು ಹಿಡ್ಕೊಂಡು ಬಿಟ್ಟಿರ್ತೀವಿ ರೀ ಚಮಚೆ. ಆ ಚಮಚೆ ಅಷ್ಟೇ ತೊಗೊಂಡು ತುಂಬ ತೊಗೊಂಡು ಹಿಂಗೆ ಹಾಕೋದು. ಅದಕ್ಕೆ ಏನು ಅಗಲ ಮಾಡೋದು ಬೇಡ, ಏನೂ ಬೇಡ. ಯಾಕಂದ್ರೆ ಅದು ಆಲ್ರೆಡಿ ನೀರು ಇರ್ತೈತೆ ರೀ, ತಂತಾನ ಅಗಲ ಆಗ್ಬಿಡ್ತೈತಿ. ಸೊ ಇದೇ ಥರ ಸಂಡ್ಗಿ ಪೂರ್ತಿ ಹಾಕ್ಕೊಂಡು ಹೋಗ್ಬೇಕು, ಖಾಲಿ ಆಗೋ ತನಕ ಹಾಕ್ಕೊಂತಿರ್ಬೇಕು ರೀ ಅದನ್ನು. ಹಿಂಗೆ ಹಾಕ್ಕೊಂತ ಹೋಗ್ಬೇಕು ರೀ. ಮಜಾ ಬರ್ತೈತೆ ರೀ ಹಾಕಾಕ. ಬಟ್ ಈಗ ಬಿಸಿಲು ಭಾಳ ಅಲ್ರಿ, ಅದಕ್ಕೆ ನಸಗ್ಲೆ ಮುಂಜಾನೆನ ಬಂದು ಒಂದು ಸ್ವಲ್ಪ ಬೇಗನೆ ಎದ್ದು ಮಾಡಿ ಸಂಡ್ಗಿ ಏನು ಕುದಿಸಿ ಮ್ಯಾಲೆ ಟೆರೆಸ್ ಮೇಲೆ ಬಂದು ಹಾಕ್ಬೇಕು ರೀ. ಭಾಳ ಬಿಸಿಲು ಐತ್ರಿ, ಬಿಸಿಲ್ನಾಗ ಇವೆಲ್ಲ ಮಾಡೋಕೆ ಹಾಕೊಲ್ದು. ಸೊ ನೋಡಿರಿ, ಎಲ್ಲ ಫೈನಲಿ ಆತು, ಹಾಕಿದ್ವಿ ಈ ಥರ. ಈಗ ನನ್ನ ಮಗಳು ಹಾಕಾತಾಳ ನೋಡಿರಿ. ನಾ ವಿಡಿಯೋ ಮಾಡಾತೇನ್ರೆ, ನನ್ನ ಮಗಳನ್ನ ಹಾಕ್ತೇನೆ ಅಂತೇಳಿ ಇಷ್ಟೋ ತನಕ ಹಾಕಿದ್ಲಕ್ಕಿ, ನಾ ವಿಡಿಯೋ ಮಾಡಾತೇನೆ ನೋಡಿರಿ.
ಸೊ ತಾಯಂದಿರ್ಗೆ ಹೆಣ್ಮಕ್ಳು ಇರ್ಬೇಕಂತ ಎಲ್ಲದಕ್ಕೂ ಸಹಾಯ ಮಾಡಕ್ಕೆ ಬರ್ತಾರಂತ. ನೋಡಿರಿ, ನನ್ನ ಮಗಳು ಹೆಲ್ಪ್ ಮಾಡತ್ತಾಳ ನಂಗೆ. ಖುಷಿ ಕೊಡ್ತೈತಿ ಮಕ್ಳು ಯಾವಾಗ ನಮ್ಗೆ ಹೆಲ್ಪ್ ಮಾಡ್ತಾರಂತ. ಸೊ ಅವ್ರಿಗೂ ಇಂಟ್ರೆಸ್ಟ್, ರಜದಾಗ ಏನಾರು ಹೊಸದು ಕಲಿತಾರ ಅಂತಂದು. ಸೊ ಆಮೇಲೆ ಮುಂದಕ್ಕೂ ಇಂಟ್ರೆಸ್ಟ್ ಬರ್ತೈತೆ ಅವ್ರಿಗೆ ಮಾಡೋಕೆ. ಸೊ ನೋಡಿರಿ, ಸಂಡ್ಗಿ ಹಾಕಾತ. ಸೊ ನಮ್ಮ ಮನ್ಯಾಗ ಸಾನ್ವಿ ಏನೋ ಮಾಡಿದ್ರಂದರು ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪಾಜಿ, ನಮ್ಮ ಪಪ್ಪ ನಾ ತಿಂತೇನೆ ನಾ ತಿಂತೇನೆ ಅಂತಾರೆ ರೀ. ಹಪ್ಪಳ ಮಾಡಿದ್ರು ಅಷ್ಟೆ, ಸಂಡ್ಗಿ ಮಾಡಿದ್ರು ಅಷ್ಟೆ, ನನ್ನ ಮೊಮ್ಮಗಳದ್ದು ನನಗೆ ಬೇಕು ನನಗೆ ಬೇಕಂತ. ಸೊ ಅವ್ರದ್ದು ಪ್ರೀತಿ ಮಜಾ ಇರುತ್ತೆ. ಸೊ ನೋಡಿರಿ, ಸಂಡ್ಗಿ ಹಾಕೋದು. ಬಿಸಿಲು ಐತ್ರಿ ಭಾಳ, ಆದರೂ ಲಘುನ ಎದ್ದು ಮಾಡಿರಿ. ಲೈಫ್ ಏನೋ ಒಂದು ವರ್ಷ ಪೂರ್ತಿ ಸಂಡ್ಗಿ ತಿನ್ಬೇಕಂದ್ರೆ ಚಂದಾಗೆ ಬಿಸಿಲು ಲಘು ಲಘು ಸಂಡ್ಗಿ ಮಾಡಿರಿ. ಸೊ ನೋಡಿರಿ, ಒಣಗಿನ ಮೇಲೆ ಹಿಂಗೆ ಕಾಣ್ತಾವೆ ಸಾಬುದಾನಿ ಸಂಡ್ಗಿ ತೆಗೆದಿಟ್ಕೊಂಡೇವಿ. ಸೊ ಈಗ ಕರಿದ ಮೇಲೆ ಹೆಂಗೆ ಕಾಣ್ತೈತೆ ಅಂತ ತೋರಿಸ್ತೀನಿ. ಸೊ ನೀವು ನಿಮ್ಮ ಮನೇಲಿ ಯಾವ ಥರ ಸಾಬುದಾನಿ ಸಂಡ್ಗಿ ಮಾಡ್ತೀರೋ ಅದನ್ನು ನನಗೆ ಕಮೆಂಟ್ನಲ್ಲಿ ಹೇಳ್ರಿ. ನಾ ಯಾವ ಥರ ಮಾಡಿದ್ದೇನೋ ಅದು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ. ಬಿಸಿ ಬಿಸಿ ಎಣ್ಣೆಗ ಸಾಬುದಾನಿ ಸಂಡ್ಗಿ ಹಾಕಿ ಕರೆದ್ರೆ ಭಾರಿ ರುಚಿಗಿರ್ತೈತೆ ರೀ, ಹಿಂಗೆ ಇರ್ತೈತೆ ರೀ, ಕುರುಮ್ ಕುರುಮಾಗಿರ್ತೈತಿ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿರಿ, ಹೆಂಗೆ ಅನಿಸಂತ ನಂಗೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ರಿ. ಇವತ್ತಿನ ವಿಡಿಯೋ ಇಷ್ಟ ರೀ. Thank you for watching my video. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೇನೆ ರೀ. ಅಲ್ಲಿವರೆಗೂ ನಮಸ್ಕಾರ.